ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ಇವತ್ತಿನ ವಿಡಿಯೋ ಕಂಪ್ಲೀಟ್ ಆಗಿ SUBSCRIBERS ಯಾರು ನಮ್ಮ ಮನೆ ಹತ್ರ ಹುಡ್ಕೊಂಡ್ ಬಂದಿದ್ರೋ ಅವ್ರ ಬಗ್ಗೆ ಆಗಿರುತ್ತೆ. ಸೊ ಇಬ್ಬರು ಬಂದಿದ್ರು. ಫಸ್ಟ್ ಗುಣಕೃಷ್ಣ ಅವರು ಒಂದು ಟೂ ತ್ರೀ ವೀಕ್ಸ್ ಆಗೋ ಬಂದಿದ್ರು ಮನೆ ಹತ್ರ. ನನಗೆ Instagram ಮೆಸೇಜ್ ಮಾಡ್ತಾಯಿದ್ರು, ನಾನು ವರ್ಕ್ಗೆ ಏನಾದರೂ ಹೋಗಂಗಿದ್ರೆ ನಿಮ್ಮ ಮನೆ ಮುಂದೆನೇ ಹೋಗೋದು ದಿನಾಗ್ಲು ಅಂತ ಹೇಳ್ತಾ ಇದ್ರು. ಈವ್ನಿಂಗ್ ಒಂದು ನಾಕ್ ಬಂತು, ನೋಡಿದ್ರೆ ಗುಣಕೃಷ್ಣ ಅವ್ರು ಇದ್ದಿದ್ದು. ಸೊ ನನಗೂ ಅವ್ರ ಹೆಸರೇನಂತ ಗೊತ್ತಿರಲಿಲ್ಲ, ಅವ್ರ ಯೂಸರ್ I D ಮಾತ್ರ ನೋಡ್ಕೊಂಡಿದ್ದೆ. ಅವ್ರು ಇತ್ಕೊಂಡು I am subscriber ಅಂತಂದ್ರು. ಜ್ಯೂಸ್ ಎಲ್ಲ ಕೊಡಿಸಿ ಆರಾಮಾಗಿ ಮಾತಾಡ್ಕೊಂಡಿದ್ರು ಒಂದು ತರ್ಟಿ ಫೋರ್ಟಿ ಮಿನಿಟ್ಸ್ ಹಂಗೆ. ಅದಾದ್ಮೇಲೆ ಒಂದು ಶಾರ್ಟ್ ರೈಡ್ ಹೋಗ್ಬಿಟ್ಟು ಬರೋಣವಾ ಅಂತಂದ್ರು. ನಾನು ಅವಾಗ ತಾನೇ ಹೊಸ ಹೆಲ್ಮೆಟ್ಗೆ ಆ್ಯಂಗಲ್ ಚೆಕ್ ಮಾಡ್ಕೊಂಡು ಬಂದು ಗಾಡಿ ನಿಲ್ಸಿದ್ದು. ಇನ್ನೇನು ಒಂದು ಶಾರ್ಟ್ ಸ್ಪಿನ್ ಹೋಗ್ಬಿಟ್ಟು ಬಂದ್ಬಿಡೋಣ ಅಂತ ಹೋಗಿದ್ರಿ. ಸೊ ಆ ಕ್ಲಿಪ್ ಹಾಕ್ತೀನಿ, ಹೋಗಿ ನೋಡ್ಕೊಂಬನ್ನಿ.
ಹಂಗೆ ನಿಮ್ಮ ಹೆಸರು ಹೇಳ್ಬಿಡಿ.
ಗುಣಕೃಷ್ಣ.
Gunakrishna, okay okay. So first subscriber ಬಂದಿದ್ದಾರೆ ಮನೆ ಹತ್ರ. ಸೊ ಅವ್ರನ್ನ ಒಂದು ರೌಂಡ್ ಕರ್ಕೊಂಡು ಹೋಗ್ಬೇಕಾಯ್ತು. ಸೊ ಕೇಳ್ತಾಯಿದ್ರು, ಬನ್ನಿ ಒಂದು ಶಾರ್ಟ್ ಸ್ಪಿನ್ ಹೋಗ್ಬಿಟ್ಟು ಬರೋಣ. ಆಲ್ರೆಡಿ ವಾರ್ಮಪ್ ಎಲ್ಲ ಆಗಿದೆ. ಸೊ ಕತ್ಲೊತ್ತು ನಾನು ಹೆಂಗಿದ್ರು ರೆಕಾರ್ಡ್ ಚೆಕ್ ಮಾಡಬೇಕಾಯ್ತು ಹೆಂಗೆ ಬರುತ್ತೆ ಅಂತ. ಒಳ್ಳೆ ಆಪರ್ಚುನಿಟಿ ಸಿಕ್ತು. ಸೊ ಗುಣಕೃಷ್ಣ ಅವರು ನನಗೆ ವಾಟ್ಸಪ್ಪಲ್ಲಿ ಸಾರಿ Instagram ಮೆಸೇಜ್ ಮಾಡ್ತಾಯಿದ್ರು, ನಮ್ಮ ಬಿಗ್ ಫ್ಯಾನ್ ಆಫ್ ಹಯಾಬುಸಾ, ನಿಮ್ಮ ಮನೆ ಮುಂದೆನೇ ಹೋಗ್ತಾ ಇರ್ತೀನಿ ಅಂತ. ಅನ್ಎಕ್ಸ್ಪೆಕ್ಟೆಡ್ಲಿ ಅವ್ರು ಬಂದರು ಮನೆ ಹತ್ರ, ಬೇಜಾರು ಮಾಡ್ಕೊಂಬಿಡಿ ಹಿಂಗೆ ಬಂದು ಕೇಳ್ತಾ ಇದ್ದೀನಿ ಅಂತ. ಆಮೇಲೆ ನೋಡಿದ್ರೆ ರೆಕಗ್ನೈಸ್ ಮಾಡಿದೆ. ಸೊ ಹಂಗೆ ಮಾತಾಡ್ತಾಯಿದ್ರಿ, ಜ್ಯೂಸ್ ಎಲ್ಲ ಕುಡ್ಕೊಂಡು. ಒಂದು ಶಾರ್ಟ್ ಸ್ಪಿನ್ ಔಟ್ ಬರೋಣ ಅಂತಾಯಿದ್ರು. ಇದು ಸಿಗ್ನಲ್ ಬಿಟ್ಬಿಡ್ಲಿ, ಹಂಗೆ ಹೋಗೋಣ.
ಹಾಂ, ಒಳ್ಳೆ ಆಕ್ಟಿವಾ ಥರ ಇದೆ ಅಲ್ವಾ ಬ್ರೋ?
<laughs> ಹೋಗ್ಬಿಟ್ಟು ಬರ್ತೀನಿ. ಹಾಂ ಬನ್ನಿ ಬನ್ನಿ. ಇದು ಟ್ಯಾಂಕ್ ಇಟ್ಕೊಳ್ಳಿ, ಇಲ್ಲ ನನ್ನಾದರೂ ಇಟ್ಕೊಳ್ಳಿ, ಹೆಂಗಾದ್ರೂ ಪರವಾಗಿಲ್ಲ. ಕಂಫರ್ಟ್ ಎಲ್ಲ ಸರಿಯಾಗಿದೆಯಲ್ಲ ಹಿಂದೆ?
ಬ್ರೋ ಅದೇ ಹೇಳಕ್ ಬಂದೆ ಬ್ರೋ, ಪಿಲಿಯನ್ ಸೀಟು ಹೆಂಗ್ ಮಸ್ತಾಗಿದೆ ಗೊತ್ತಾ?
ಅದೇ ಅದೇ ಹಿಂದೆ ಹೆವಿ ಲಾರ್ಜಾಗಿ ಕೊಟ್ಟಿದ್ದಾನೆ, ಒಳ್ಳೆ ಕಂಫರ್ಟ್ ಹಿಂದೆ.
ಹ್ಞೂ ಬ್ರೋ ಇದರಲ್ಲಿ ಆಟೋ ಬ್ಲಿಪ್ಪರ್ನೂ ಇದೆ ಅಲ್ವಾ?
ಆಟೋ ಬ್ಲಿಪ್ಪರ್, ಕ್ವಿಕ್ ಶಿಫ್ಟರ್ ಎಲ್ಲ ಇದೆ.
ಓಕೆ ಬ್ರೋ.
ಇದು ಲೋ ಮೋಡಲ್ಲಿ ಇರೋದು.
ಹಾಂ
ಹೇಗೆ ಹಾಕ್ತೀನಿ ನೋಡ್ರಿ ಹೆಂಗಿರುತ್ತೆ ಅಂತ.
ಹಾಂ
ಇಟ್ಕೊಳ್ಳಿ ಇಟ್ಕೊಳ್ಳಿ.
ಹಾಂ ಓಕೆ ಬ್ರೋ, ಹೋಗೋಣ.
ಹೆವಿ ಪವರ್ ಡಿಫ್ರೆನ್ಸ್ ಇದೆಯಲ್ಲ, ಹೆವಿ ಡಿಫ್ರೆನ್ಸ್ ಇದೆಯಲ್ಲ ಅಂತ ಇದ್ದೀನಿ.
ಬ್ರೋ. ಹಾಂ, yeah bro, sure, I can feel.
ಅದೇ ಅದೇ ಹೆವಿ ಟಾರ್ಕ್ ಇದೆ ಇದರಲ್ಲಿ. ಸ್ಟಾರ್ಟಿಂಗ್ ಇನಿಷಿಯಲ್ಲು ಎ ಮೋಡಲ್ ಅಂತೂ ಕ್ರೇಜಿಯಾಗಿರುತ್ತೆ.
ಹಾಂ, ವಾ, ಗಾಡಿ ಬಗ್ಗೆ ಹೇಳ್ಬೇಕಂದ್ರೆ it's a sweet monster, am right?
ಹಾಂ, ಅದೇ ಅದೇ S S full ತುಂಬ ಸ್ಮೂತ್ ಇದೆ.
ಹಾಂ, ವಾವ್.
ಸೊ ಅವರು ಫುಲ್ ಎಲ್ಲ ಗಾಡಿ ಡೆಲಿವರಿ ತೊಗೊಂಡಾಗಿಂದ ಏನೇನು ವೀಡಿಯೋ ಅಪ್ಲೋಡ್ ಮಾಡಿದ್ದು ನಯಬುಜದೆಲ್ಲ ನಿನ್ನೆ ರಾತ್ರಿ ಒಂದು ಗಂಟೆ ತನಕ ನೋಡ್ತಾಯಿದ್ರಂತೆ. He was genuinely fully shock ಅಂತಾಯಿದ್ರು. Full goose bumps ಎಲ್ಲ ಬರ್ತಿದೆ, ನಾನು ನಂಬೋಕ್ಕೆ ಆಗ್ತಾಯಿಲ್ಲ ನಿಮ್ಮನ್ನು ಮಾತಾಡ್ತಾಯಿದ್ದೀನಿ ಅಂತ. ನನಗೆ ಶಾಕ್ ಆಗ್ತಿದೆ, <laughs> ನನ್ನ ನೋಡು ಒಬ್ಬರು ಬಂದಿದ್ದಾರಲ್ವ ಅಂತ. ಅದು ಇವಾಗ ನಾವು ಬಂದಿದ್ದು ಆಫ್ ಥ್ರಾಟಲ್ ಅಷ್ಟೇ ಎ ಪವರಲ್ಲಿ, ಇನ್ನೂ ಫುಲ್ಲಲ್ಲಿ ಕೊಟ್ಟರೆ ಇನ್ನೂ ಎಳೆಯುತ್ತೆ.
ಹಾಂ, ಏ ಬೇಡ ಬ್ರೋ, ಯಾಕಂದರೆ ಫಸ್ಟ್ ಸರ್ವಿಸ್ನು ಇನ್ನೂ ಆಗಿಲ್ಲ ಅಲ್ವಾ?
ಅದೇ ಅದೇ ಅದಕ್ಕೆ
ನೀವು ಅದಕ್ಕೋಸ್ಕರನೇ ಕಾಯ್ತಾ ಇದ್ದೀರಲ್ವಾ?
ಹಾಂ ಹಾಂ
ಹಾಂ, ಅದೇ bro. Bro, as a pillion I am feeling the hot.
ಹಾಂ ಅದು ಟ್ರಾಫಿಕಲ್ಲೆಲ್ಲ ಇದೆಯಲ್ಲ, ಸ್ಟಾಪಿಂಗಲ್ಲಿ ನಿಮಗೆ ತುಂಬ ಹೀಟ್ ಬರುತ್ತೆ.
ಹಾಂ ಹಾಂ
ಮೂವಿಂಗಲ್ಲಿ ಅಷ್ಟೊಂದು ಗೊತ್ತಾಗ್ಲಿಲ್ವಲ್ಲ.
ಹಾಂ, ಮೂವಿಂಗಲ್ಲಿ ಅಷ್ಟೊಂದು ಗೊತ್ತಾಗಿಲ್ಲ ಬ್ರೋ.
ಮೂವಿಂಗಲ್ಲಿ ನಾವು ಗಾಳಿ ಎಲ್ಲ ಬರ್ತಾ ಇರುತ್ತೆ, you don't feel the heat.
ಹ್ಞೂ, Yeah bro.
ನಾವು ಸ್ಟಾಪ್ ಮಾಡ್ತೀರಿ ಅಂದಾಗ ನಮಗಿನ್ನ ಜಾಸ್ತಿ ಪಿಲಿಯನ್ಗೆ ಜಾಸ್ತಿ ಹೋಗೋದು, ಯಾಕಂದರೆ ಸ್ಟಾಕ್ ಎಕ್ಸಾಸ್ಟ್ ಇದೆಯಲ್ಲ ಕಾಲತ್ರ,
ಹಾಂ, ಹೌದು ಬ್ರೋ, ಕರೆಕ್ಟ್ ಕರೆಕ್ಟ್ ಬ್ರೋ.
ಎಕ್ಸಾ
ಎಕ್ಸಾಸ್ಟ್ ಮೇಲೇನೆ ಆಯಿತು ನನ್ನ ಕಾಲು.
ಅದೇ ಎಕ್ಸಾಸ್ಟ್ ಚೇಂಜ್ ಮಾಡಿಸೋ ತನಕ ಆ ಪ್ರಾಬ್ಲಮ್ ಸಾಲ್ವ್ ಆಗೋದಿಲ್ಲ.
ಹಾಂ,
ಸ್ಟಾಕ್ ಎಕ್ಸಾಸ್ಟಲ್ಲಿ ತುಂಬ ಹೀಟ್ ಪ್ರೊಡ್ಯೂಸ್ ಆಗುತ್ತೆ.
ಓಕೆ.
ಅದಕ್ಕೆ ಮಾಡಿಫೈಡ್ ಹಾಕ್ಸಿದಷ್ಟು ಜಾಸ್ತಿ ಫ್ರೀ ಫ್ಲೋ ಇರುತ್ತಲ್ವಾ, ಹೀಟ್ ಕಡಿಮೆ ಇರುತ್ತೆ ಆವಾಗ.
ಹ್ಞೂ ಹ್ಞೂ ಹ್ಞೂ. ಓ, ಪಬ್ಲಿಕ್ ರಿಯಾಕ್ಷನ್ಸ್ ಬಂದು ಕ್ರೇಜಿ, another level attraction.
ಕ್ರೇಜಿ Huge bike ಅಲ್ವಾ, ಎದ್ದು ಕಾಣಿಸುತ್ತೆ.
ಯಾ, ಒಂದು ಕಾರು ಎರಡು ವೀಲು.
ಹಾಂ, ಸೈಜು ನಮಗೆ ಕುಂತ್ಕೊಂಡಾಗ ಅಷ್ಟೊಂದು ಗೊತ್ತಾಗಲ್ಲ ಸ್ಪೀಡ್ಸಲ್ಲಿ ಇದ್ದಾಗ ಹೈವೇಯಲ್ಲಿ. ಆದರೆ ಈ ಟ್ರಾಫಿಕಲ್ಲಿ ಮಿನ್ಯೂವರ್ ಮಾಡ್ತೀರಲ್ವಾ, ಅವಾಗ ಗೊತ್ತಾಗುತ್ತೆ. ಸೊ ಇಲ್ಲೇ ಮುಂದೆ ನಮಗೆ ಲೆಫ್ಟಲ್ಲಿ ಮೆಕ್ಡೊನಾಲ್ಡ್ಸ್ ಸಿಗುತ್ತೆ. ಹಾಂ, ಬರೋವಾಗ ಮಾತ್ರ ಸರಿಯಾಗಿ ಕ್ವಿಕ್ ಶಿಫ್ಟರ್ ಫ್ಲಿಪ್ಪರ್ ಯೂಸ್ ಮಾಡ್ಕೊಂಡು ಸರಿಯಾಗಿ ಬಂದರೆ ಇವಾಗ ನೋಡ್ರಿ ಏನು ಹಿಂಸೆ, ಹೆವಿ ಟ್ರಾಫಿಕ್. ಸೊ ಬನ್ನಿ, ಮೆಕ್ಡೊನಾಲ್ಡ್ಸ್ ಹತ್ರ ಬಂದಿದ್ದೀರಿ, ಇಲ್ಲೇನಾದರೂ ತಿನ್ಕೊಂಡು ಬಿಡೋಣ. ಹೆಂಗಿತ್ತು ಎಕ್ಸ್ಪೀರಿಯನ್ಸ್ ನಿಮಗೆ?
ಆಫ್ಟರ್ ತರ್ಟಿ ಮಿನಿಟ್ಸ್ ನಾನು ಹೇಳಿದ ಐಸ್ ಕ್ರೀಮ್ ಇವಾಗ ಬಂತು. ಗುಣಕೃಷ್ಣ ಅವ್ರು ಆಲ್ಮೋಸ್ಟ್ ಅಲ್ಲ ಕಾಯ್ಕೊಂಡು ಕಾಯ್ಕೊಂಡೆ ಎಲ್ಲ ಮುಗಿಸ್ತಾ ಇದ್ದಾರೆ. ಸೊ ಫುಲ್ ಮ್ಯೂಸಿಕ್ ಎಲ್ಲ ಲೌಡ್ ಇದೆ. ಬನ್ನಿ ಮನೆಗೆ ಹೋಗಿದಾದ್ಮೇಲೆ ಅವ್ರನ್ನ ಮಾತಾಡ್ಸೋಣ.
ತೇಜಸ್ಸು ಬಂದಿದ್ದ. ಆ ತೇಜಸ್ ಚಳಿ. ಸೊ ಎಲ್ಲ ತಿಂದಿದ್ದಾಯಿತು, ಬನ್ನಿ ನೋಡೋಣ. ಆಯಿತು, ಮನೆ ಹೋದ್ಮೇಲೆ ಫೋನ್ ಹಾಕ್ತೀನಿ, ಬಾಯ್. ಸೊ ಇಲ್ಲಿ ಮೆಕ್ಡೊನಾಲ್ಡ್ಸ್ ಹತ್ರ ನಮ್ಮ ಆರ್ಡರ್ ಬರೋಷ್ಟತ್ರಲ್ಲೇ ತುಂಬ ಲೇಟ್ ಆಗೋಯ್ತು. ಹತ್ತತ್ರ ಏನು ಒನ್ ಅವರ್ ಹಂಗಾಯ್ತು ಅನಿಸುತ್ತೆ. Crazy torque. ನಾನೊಂದು ಐಸ್ ಕ್ರೀಮ್ ತೊಗೊಂಡಿದ್ದೆ, ಗುಣಕೃಷ್ಣ ಅವರು ಚಿಕನ್ನು ಮತ್ತು ಕಾಫಿ ಎಲ್ಲ ತೊಗೊಂಡಿದ್ರು. ಅವ್ರ ರಿಯಾಕ್ಷನ್ ಕೇಳಬೇಕಾಗಿತ್ತು ಹೆಂಗಿತ್ತು ಅವ್ರ ಫಸ್ಟ್ ಎಕ್ಸ್ಪೀರಿಯನ್ಸ್ ಈ ಬೈಕ್ ಮೇಲೆ ಅಂತ. ಆದರೆ ಮೆಕ್ಡೊನಾಲ್ಡ್ಸಲ್ಲಿ ಫುಲ್ಲು ಹಾಡುಗಳು, ಕಾಪಿ ರೈಟ್ಸ್ ಆಗುತ್ತೆ ಅಂತ ಅಲ್ಲಿ ಜಾಸ್ತಿ ವೀಡಿಯೋ ಮಾಡೋಕ್ಕಾಗಿಲ್ಲ. ಅಲ್ಲೆಲ್ಲಿ ನಾನು ಮಾತಾಡೋದು ನನಗೆ ಕೇಳಿಸ್ತಾ ಇರಲ್ಲ, ಅಷ್ಟು ವಾಲ್ಯೂಮ್ ಇತ್ತು. ಸ್ಪೀಕರ್ ಹತ್ರನೇ ಕುಂತಿದ್ರಲ್ವ, ಅದಕ್ಕೆ ಮನೆಗೆ ಹೋದ್ಮೇಲೆ ಕೇಳೋಣ ಅವ್ರ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಅಂತ.
ಸೊ ಹಿಂದೆ ಕುತ್ಕೊಂಡು ಗಾಡಿಯಲ್ಲಿ ಹೋಗ್ತಾನೇ ಇರಬೇಕು.
<laughs> ಹಿಂದೆ ಕಂಫರ್ಟ್ ಹಂಗಿದೆ.
ಹಾ ಹೌದು.
ಅದೇ ಅಂತಿದ್ದಾರೆ ಗುಣಕೃಷ್ಣ ಅವರು, ಗಾಡಿಯಲ್ಲಿ ಹಿಂದೆ ಕುಂತ್ಕೊಂತಿದ್ರೆ ಹೋಗ್ತಾನೇ ಇರಬೇಕು ಅಂತ.
ಸೊ ಇವರೇ ಗುಣಕೃಷ್ಣ ಅವರು. Once again thank you so much ಬಂದಿದ್ದಕ್ಕೆ.
ನಾನೇ thanks ಹೇಳ್ಬೇಕು ಬ್ರೋ, ನಿಜವಾಗ್ಲೂ ಹೇಳ್ಬೇಕಾರೆ.
ಅದೇ ಹೇಳ್ತಾ ಇದ್ರು ಫುಲ್ ಹಯಾಬುಸಾ ದೊಡ್ಡ ಫ್ಯಾನ್ ಅಂತ ನನಗೆ ಟೆಕ್ಸ್ಟ್ ಮಾಡ್ತಾಯಿದ್ರು. ನನ್ಗೆ ಯಾರಂತೇನೋ ಗೊತ್ತಿಲ್ಲ. ಹಂಗೆ ಒಂದು ರೈಡೆಲ್ಲ ಹೋಗಿ ಬಂದು ಮೆಕ್ಡೊನಾಲ್ಡ್ಸಲ್ಲೆಲ್ಲ ತಿನ್ಕೊಂಬಂದ್ರೆ.
ಹ್ಮ್
ಸೊ ನಿಮ್ಗೆ ಹೆಂಗಿತ್ತು ಎಕ್ಸ್ಪೀರಿಯನ್ಸ್ ಹಯಾಬುಸಾ ಅಲ್ಲಿ
ನಿಜ ಹೇಳ್ಬೇಕಂದ್ರೆ I am speechless.
With torque ಮತ್ತು ಕಂಫರ್ಟ್ ಎಲ್ಲ?
Still I'm stuck it with there only.
ಸುಮ್ಮನೆ ನೋಡೋದ್ರಲ್ಲಿ ಏನೋ ಗೊತ್ತಾಗಲ್ಲ, ಇನ್ ಪರ್ಸನು ಅಷ್ಟೇ ಈ ಲುಕ್ಸ್ ಎಲ್ಲ ಕ್ರೇಜಿ ಆಗಿರುತ್ತೆ. ಆ ಸೈಜು ಕುಂತ್ಕೊಳೋದಕ್ಕೂ ಅಷ್ಟೇ ನೆಕ್ಸ್ಟ್ ಲೆವೆಲ್ ಆಗಿತ್ತು.
ತುಂಬಾ ಇಷ್ಟ ಆಗಿರೋದಂದ್ರೆ ಪಿಲಿಯನ್ ಕಂಫರ್ಟ್.
ಕಂಫರ್ಟ್ ಅದೇ ಅದೇ
ಆರಾಮಾಗಿ ಹೋಗ್ಬೋದು ಬ್ರೋ ಹಿಂದೆ ಕುತ್ಕೊಂಡು.
ಕಂಫರ್ಟ್ ಕಂಫರ್ಟ್ ಇದೆ, ಪವರ್ ಪವರ್ ಸರಿಯಾಗಿ ಎಳೆಯುತ್ತೆ.
ಹ್ಮ್ Sure bro.
So ಅದೇನೆ ರೈಡ್ ಹೆಂಗಿತ್ತು ಎಕ್ಸ್ಪೀರಿಯನ್ಸ್ ನಿಮ್ಮ ಹೇಳಿ.
ಯಾ, ಅದೇ ಹೇಳ್ತಾ ಇದ್ದೀನಲ್ವಾ, I am still stuck it with there only.
So ಎಲ್ಲ ಆಯಿತು. ಟೈಮ್ ಎಷ್ಟು? ಆಲ್ಮೋಸ್ಟ್ ಅಲ್ಲಿ ಎಷ್ಟು, ಹತ್ತು ನಲವ ಹತ್ತು ಮೂವತ್ತೈದು ಆಗಿದೆ.
Oh hmm
ಸೊ ಬನ್ನಿ ಇವಾಗ ಒಂದ್ಸಲಿ ಹಾರ್ಲಿ ಡೇವಿಡ್ಸನ್ದು ಸೌಂಡ್ ಕೇಳಿಸ್ಬೇಕು. ನಿಮಗೂ ಗೊತ್ತಿಲ್ಲ ಹಿಂಗಿತ್ತು ಅಂತ. ಇನ್ ಪರ್ಸನ್ ಅವರು ನನ್ನ ಹೆಲ್ಮೆಟ್ ಎಲ್ಲ ನೋಡಿದ್ದಾರೆ, ಕ್ರೇಜ್ ಆಗಿದೆ ಅಂತ ಅಂತ ಇದ್ರು. ಇವಾಗ ಹಾರ್ಲಿ ಡೇವಿಡ್ಸನ್ ಸ್ಟಾರ್ಟಪ್ ಒಂದ್ಸಲಿ ಅವ್ರ ರಿಯಾಕ್ಷನ್ ನೋಡಬೇಕಾಗಿತ್ತು. ಸೊ ಬನ್ನಿ ಅದು ಸ್ಟಾರ್ಟಪ್ ಮಾಡಿ ಅವ್ರ ರಿಯಾಕ್ಷನ್ ನೋಡೋಣ. ನೋಡಿ, ಹೊಸ SUBSCRIBERS ಗೊತ್ತಿಲ್ದಿರೋರಿಗೆ ಇದು ಇನ್ನೊಂದು ವೆಹಿಕಲ್ ಹಾರ್ಲಿ ಡೇವಿಡ್ಸನ್ ರೋಡ್ಸ್ಟರ್ ಹತ್ರ ಇರೋದು. ಇದರಲ್ಲಿ ವ್ಯಾನ್ಸನ್ ಇನ್ ಸ್ಲಿಪ್ ಆನ್ ಎಕ್ಸಾಸ್ಟ್ ಇದೆ. ಬನ್ನಿ ಸ್ಟಾರ್ಟಪ್ ಮಾಡಿ ಅವ್ರ ರಿಯಾಕ್ಷನ್ ನೋಡೋಣ ಹೆಂಗಿದೆ ಅಂತ. ಗಾಡಿ ಆಫ್ ಮಾಡ್ಬಿಟ್ಟೆ. ಮಾತಾಡೋದಂತೂ ಏನೇನು ಕೇಳಿಸೋದಿಲ್ಲ ಈ ಗಾಡಿ ಆನಲ್ಲಿದ್ರೆ. ಜಸ್ಟ್ ವಿತ್ ಸ್ಲಿಪ್ ಆನ್ ನಮಗೆ ಕ್ರೇಜಿ ಎಕ್ಸಾಸ್ಟ್ ನೋಟಿರುತ್ತೆ. ಇದನ್ನೇನಕ್ಕೆ ನಾನು ವಿಡಿಯೋ ಆ್ಯಡ್ ಮಾಡ್ತಾ ಇದ್ದೀನಿ ಅಂದರೆ, ಇದ್ರಲ್ಲಿ ಅಪ್ಕಮಿಂಗ್ ರೈಡ್ಸ್ ಮಾಡಬೇಕು. ಸೊ ಮೋಸ್ಟ್ ಆಫ್ ದಮ್ ಇತ್ಕೊಂಡು ಹಯಾಬುಸಾಲೇ ಮಾಡಿ ಅಂತ ಅಂತ ಇದ್ರು. ಅದಕ್ಕೆ ನಾನು ಈ ವೆಹಿಕಲಲ್ಲಿ ಏನು ಸ್ಪೆಷಲ್ ಇದೆ ಅಂತ ತೋರಿಸ್ಬೇಕಾಯ್ತು ನಿಮಗೆ. ನಾನು ಸುಮ್ಮನೆ ರಿಯಾಕ್ಷನ್ ನೋಡೋಣ ಅಂತ ಇದ್ದೆ, ಬಟ್ ವಿಡಿಯೋಲಿ ಆ್ಯಡ್ ಮಾಡಿದ್ರೆ ನಿಮಗೂ ಕ್ಯೂರಿಯಾಸಿಟಿ ಇರುತ್ತೆ ಅಂತ ಇದನ್ನು ಆ್ಯಡ್ ಮಾಡ್ತಾ ಇರೋದು. ಸೊ ಹೆಂಗಿತ್ತು ನಿಮಗೆ?
crazy bro, crazy.
Once again thanks Gunakrishna, you made my day.
Sure bro, ನಾನೇ ಹೇಳ್ಬೇಕು thanks. You did bro, you did.
ಏನು First ಬನ್ನಿ ಗುಣಕೃಷ್ಣ ಅವ್ರನ್ನ ಕಳ್ಸ್ಕೊಟ್ಬಿಡೋಣ. ಸೊ ಅವ್ರಿಗೂ ಟೈಮ್ ಆಯಿತು, ಆಮೇಲೆ ಸಿಗೋಣ. ವಿಡಿಯೋ ಎಲ್ಲ ನೋಡ್ಕೊಂಬಂದ್ರಲ್ವಾ? ಸೊ ಅವರು ಮನೆ ಹತ್ರ ಬಂದಿದ್ದು ಒಂದು ಎಂಟೂವರೆ ಒಂಬತ್ತು ಗಂಟೆ ಹಂಗೆ ಆಗಿತ್ತು. ಮತ್ತೆ ಅವ್ರ ಮನೆಗೆ ಹೊರಡೋಷ್ಟೊತ್ತರಲ್ಲಿ ಹತ್ತುವರೆ ಆಗಿತ್ತು. ಮೆಕ್ಡೊನಾಲ್ಡ್ಸ್ ಹತ್ರ ತಿನ್ಕೊಂಡು ಹಂಗೆ ಬಂದ್ರಿ. ಸೊ ಅದು ಶಾರ್ಟ್ ಸ್ಪಿನ್ನೇ. ಇನ್ನೂ ಒಂಚೂರು ಬೆಳಕಿರೋ ಟೈಮಲ್ಲಿ ಏನಾದರೂ ಬಂದಿದ್ರೆ ಒಂದು ಸ್ವಲ್ಪ ದೂರ ಕರ್ಕೊಂಡು ಹೋಗ್ತದೆ, ಯಾಕಂದ್ರೆ ಮುಂದೆ ಎಲ್ಲ ಆಬ್ಸ್ಟಿಕಲ್ಸ್ ಇರುತ್ತೆ, ಕತ್ಲೊತ್ತು ಏನೇನು ಕಾಣಿಸೋದಿಲ್ಲ. ಸೊ ಅದಾದ್ಮೇಲೆ ರೀಸೆಂಟ್ ಆಗಿ ಒಂದು ಟೂ ತ್ರೀ ಡೇಸ್ ಆಗೋ ನವನೀತ್ ಅನ್ನೋರು ಬಂದಿದ್ರು. ಅವರು ಜಯನಗರಿಂದ ಬಂದಿದಂತೆ. ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಿ ಮತ್ತೆ ಬಂದಿದ್ರು ಜಯನಗರಿಂದ.
ನಾನಂತೂ ಅದನ್ನ ಕೇಳಿಸ್ಕೊಂಡು ತಲೆನೇ ಕೆಟ್ಟೋಗಿತ್ತು. ಯಾಕಂದ್ರೆ ಜಯನಗರಿಂದ ಇಲ್ಲಿ ಟ್ರಾವೆಲ್ ಮಾಡೋದಕ್ಕೆ ಅವ್ರಿಗೆ ಟೋಟಲ್ ಆಗಿ ಒನ್ ಅವರ್ ತಗೊಂತಂತೆ. ಸೊ ನಾನು ಅಷ್ಟೇನೆ, ಅವತ್ತಿನ ದಿನ ನಾನು ಎಲ್ಲೋ ಫ್ರೆಂಡ್ಸ್ ಜೊತೆಲಿ ಆಚೆ ಹೋಗಿದ್ದೆ. ಕರೆಕ್ಟಾಗಿ ಅದೇ ಟೈಮ್ ಬಂದು ಇಳಿದೆ. ಹಂಗೆ ನವನೀತ್ ಅವರು ನಮ್ಮ ಅಪ್ಪ ಜೊತೆ ಮಾತಾಡ್ತಾ ಇದ್ರು. ಅವತ್ತಿನ ದಿನಾನೂ ಒಂದಷ್ಟು ಕ್ಲಿಪ್ಸ್ ಇಟ್ಕೊಂಡಿದ್ದೆ ನವನೀತ್ ಅವ್ರದ್ದು, ಹೋಗಿ ನೋಡ್ಕೊಂಬನ್ನಿ.
ಸೊ ಇನ್ನೊಬ್ಬರು ಸಬ್ಸ್ಕ್ರೈಬರ್ ಬಂದಿದ್ರು, ಅವ್ರಿಗೂ ಕೋಲ್ಡ್ ಸ್ಟಾರ್ಟ್ ಮಾಡಿ ತೋರಿಸ್ತೀನಿ ಒಂದ್ಸಲಿ. ಹಾಯ್ ಅನ್ಬಿಡಿ ಒಂದ್ಸಲಿ ವ್ಲಾಗಲ್ಲಿ, ಅವ್ರ ರಿಯಾಕ್ಷನ್ ನೋಡೋಣ. ಹಂಗೆ ಇಂಟ್ರೊಡ್ಯೂಸ್ ಮಾಡಿಬಿಡಿ. ಎಸ್,
Hi bro, Navaneeth, I am your subscriber. Your bike is super awesome. ನಂಗೆ ತುಂಬ ಇಷ್ಟ ಆಯ್ತು ಬೈಕು. ಸೇಫಾಗಿ ಓಡಿಸಿ bro, have a safe ride.
ಹಾಂ, ಯಾ, ಹೆಂಗಿತ್ತು?
ಚೆನ್ನಾಗಿತ್ತು.
ಸೊ ನೋಡಿದ್ರಲ್ವಾ? So I am grateful to all the fans ಯಾರ್ಯಾರು ಸಪೋರ್ಟ್ ಮಾಡ್ತಿದಾರ, ಎಕ್ಸ್ಪೆಷಲಿ ನವನೀತ್ ಮತ್ತೆ ಗುಣಕೃಷ್ಣ ಅವರು. ಅವ್ರ ಮನೆ ಹತ್ರ ಹುಡ್ಕೊಂಬಂದು ನನ್ನ ಎಡಿಟಿಂಗ್ ಎಲ್ಲ ಹೆಂಗಿದೆ, ಸಿಂಪಲ್ ಆಗಿ ಇಟ್ಕೊಂತೀರಾ ನೀವು, ಗಾಡಿ ಓಡಿಸೋದು ಅಷ್ಟೇನೆ, ಎಲ್ಲ ಜೋರಾಗಿ ಓಡಿಸೋದಿಲ್ಲ, ನಿಜವಾಗ್ಲೂ ತುಂಬಾ ರೆಸ್ಪಾನ್ಸಿಬಲ್ ಆಗಿ ಓಡಿಸ್ತೀರಾ. ಮತ್ತೆ ಗಾಡಿನೆಲ್ಲ ತುಂಬಾ ಹೊಗಳ್ತಾ ಇದ್ರು ಅವ್ರಿಗೂ ಅಷ್ಟೇನೆ. ಚಿಕ್ಕ ವಯಸ್ಸಿಂದ ಅವ್ರು ಅಯಾಬುಜಾನ್ ನೋಡ್ಕೊಂಡೆ ಅಂತ ಬೆಳೆದಿದ್ದು. ಅವ್ರಿಗೆ ಮೋಸ್ಟ್ ಫೇವ್ರೇಟ್ ಬೈಕ್ ಅಂದ್ರೆ ಇದೆ ಅಂತೆ. ಅಪ್ರಿಷಿಯೇಟ್ ಮಾಡ್ತಾ ಇದ್ರು ನನ್ನ ಕಂಟೆಂಟ್ನ. ನಿಜವಾಗ್ಲೂ ನಾನು ಸ್ಪೀಚ್ಲೆಸ್ ಆಗಿದೆ. ಏನಕ್ಕೆ ಅಂದ್ರೆ ನನ್ನ ಯೂಟ್ಯೂಬಲ್ಲಿ ನೋಡಿ ಮತ್ತೆ ಮನೆಯೆಲ್ಲ ಹುಡ್ಕೊಂಡ್ ಬಂದಿದ್ರಲ್ಲ, ಅದಂತೂ ನಂಬಕ್ಕೆ ಆಗ್ತಲ್ಲ. ನವನೀತ್ ಅವರು ನಾನು ಯಾವ್ದೋ ಒಂದು ವಿಡಿಯೋಲ್ಲಿ ಶಾಪ್ನ ಕ್ರಾಸ್ ಮಾಡ್ಕೊಂಡು ಹೋಗೋದ್ ನೋಡಿ ಅದನ್ನ ಗೂಗಲ್ ಮ್ಯಾಪ್ಸ್ ಅಲ್ಲಿ ಹಾಕೊಂಡು ಜಯನಗರಿಂದ ಅಲ್ಲಿಂದ ಇಲ್ಲಿಗೆ ಬಂದಿದ್ದು. ಅದಾದ್ಮೇಲೆ ಮನೆ ನೋಡ್ಕೋಷ್ಟತ್ರಲ್ಲೇ ಟೋಟಲ್ ಆಗಿ ತರ್ಟಿ ಟು ಫಾರ್ಟಿ ಮಿನಿಟ್ಸ್ ತಗೊಂತಂತೆ. ಒಂದ್ ಸ್ವಲ್ಪ ದೂರ ಮುಂದೆ ಹೋಗಿದ್ರಂತೆ. ಫೈನಲಿ ನಮ್ಮ ಮನೆ ಗೇಟ್ ನೋಡ್ಕೊಂಡು ಆಚೆ ಎಲ್ಲ ನೋಡಿದ್ರಂತೆ. ಸೊ ಇದೇ ಇರುತ್ತೆ ಪಕ್ಕ ಅನ್ಬಿಟ್ಟು ಬಂದು ಬೆಲ್ ರಿಂಗ್ ಮಾಡಿದ್ದು. ಸೊ ನಿಜವಾಗ್ಲೂ I am so speechless for the love and support ನೀವೆಲ್ಲ ಕೊಡ್ತಾ ಇರೋದು. ಅದರಲ್ಲಿ ನವನೀತ್ ಅವರು ಬಂದಿದ್ದು ಟೆನ್ ಓ ಕ್ಲಾಕ್ ಹಂಗೇನೋ ಬಂದಿದ್ರು, ಟೆನ್ ಟೆನ್ ತರ್ಟಿ ಹಂಗೆ. ಅವ್ರು ಹೋಗೋಷ್ಟತ್ರಲ್ಲೂ ಅಷ್ಟೇ ತುಂಬಾ ಲೇಟ್ ಆಗೋಯ್ತು, ಲೆವೆನ್ ಲೆವೆನ್ ತರ್ಟಿ. ರೈಡ್ ಅವ್ರೇನಾದ್ರು ಒಂದ್ ಸ್ವಲ್ಪ ಬೆಳಗ್ಗೆ ಹೊತ್ತೇನೋ ಬಂದಿದ್ರೆ ಪಕ್ಕ ನವನೀತ್ ಅವ್ರನ್ನ ಒಂದು ರೈಡ್ ಕರ್ಕೊಂಡು ಹೋಗ್ತದೆ. ಅದೊಂದೇ ಮೇನ್ ರೀಸನ್ ನವನೀತ್ ಅವ್ರನ್ನ ರೈಡ್ ಕರ್ಕೊಂಡು ಹೋಗಕ್ಕಾಗ್ಲಿಲ್ಲ. So most of the social ಮೀಡಿಯಲ್ಲಿ ನಾನು ಇನ್ಸ್ಟಾಗ್ರಾಮ್ ಅಲ್ಲೇ ಜಾಸ್ತಿ ಆಕ್ಟಿವ್ ಇರೋದು. ಯಾರಾದ್ರೂ SUBSCRIBERS ಮನೆ ಹತ್ರ ಬಂದು ನಾನು ಮಾತಾಡ್ಸ್ಬೇಕು ಇಲ್ಲ ಗಾಡಿ ನೋಡ್ಬೇಕಂದ್ರೆ ನನ್ಗೊಂದ್ಸಲಿ ಮೆಸೇಜ್ ಹಾಕಿ. ಏನಕ್ಕೆ ಅಂದ್ರೆ ಮೋಸ್ಟ್ ಆಫ್ the time ನಾನು ಮನೇಲಿ ಇರೋದಿಲ್ಲ, ಆಚೆ ಇರ್ತೀನಿ. ಗುಣಕೃಷ್ಣ ಅವ್ರಿಗೂ ಅಷ್ಟೇನೆ, ಅವತ್ತು ನಾನು ಎಲ್ಲೋ ಹೋಗ್ಬೇಕಂತ ಇದ್ದಿದ್ದೆ, ಆದ್ರೆ ಪ್ಲಾನ್ಸ್ ಎಲ್ಲ ಕ್ಯಾನ್ಸಲ್ ಆಯ್ತು. ನವನೀತ್ ಅವ್ರು ಬಂದಿದ್ದಾಗೂ ಅಷ್ಟೇನೆ, ನಾನು ಅವಾಗ ತಾನೇ ಹೋಗಿ ಬಂದಿದ್ದು. ಲಕ್ಕಿಲಿ ಇಬ್ಬರಿಗೂ ಸಿಕ್ದೆ ನಾನು.
ನೀವ್ ಯಾರಾದ್ರೂ ಬರ್ಬೇಕು ಅಂತ ಇದ್ರೆ ನನಗೆ ಇನ್ಸ್ಟಾಗ್ರಾಮ್ ಅಲ್ಲಿ ಮೆಸೇಜ್ ಮಾಡಿ. ಅವತ್ತಿನ ದಿನ ಸಿಗಕ್ಕಾಗ್ಲಿಲ್ಲ ಅಂದ್ರೂ ವೀಕೆಂಡ್ ರೈಡ್ಸ್ ಪ್ಲಾನ್ ಮಾಡ್ತಾ ಇರ್ತೀನಿ, ಸ್ಯಾಟರ್ಡೆ ಸಂಡೇ ಹಂಗೆ. ಅವತ್ತಿನ ದಿನ ನಾವು ಟೋಲ್ ಗೇಟ್ ಹತ್ರ ಸಿಗೋದು, ಎಲ್ಲ ಒಂದು ಮೀಟಪ್ ಪಾಯಿಂಟ್ ನಾವು ಮಾಡ್ಕೊಂಡು ಆರಾಮಾಗಿ ಗಾಡಿನೂ ನೋಡ್ಬೋದು, ನೀವು ನನ್ನ ಮಾತಾಡಿಸ್ಬೋದು. ನನ್ಗೊಂದ್ಸಲಿ ಮೆಸೇಜ್ ಮಾಡಿದ್ರೆ ಕ್ಲಿಯರ್ ಆಗಿ ಏನಂತ ತಿಳಿಸ್ತೀನಿ. Once again thank you for Gunakrishna and Navneet. ಮನೆ ಹತ್ರ ಹುಡ್ಕೊಂಬಂದು ಮಾತಾಡಿಸ್ಕೊಂಡು ಗಾಡಿನೆಲ್ಲ ನೋಡ್ಕೊಂಡು ಹೋದ್ರು. ಇನ್ನು ಮುಂದ್ ಮುಂದಕ್ಕೆ ಮೀಟಪ್ಪು, ಗಿವ್ ಅವೇಸು ಅದೆಲ್ಲ ಸ್ಟಾರ್ಟ್ ಮಾಡ್ಬೇಕಂತ ಇದ್ದೀನಿ. ಇನ್ನ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಂಗೇನೆ ಹಯಾಬುಸಾಗೆ ಎಕ್ಸಾಸ್ಟ್ ಹಾಕ್ಸ್ಬೇಕಂತ ಇದ್ದೀನಿ. ಸೊ ಹಾಕಿಸ್ಬೇಕಂದ್ರೆ ನೀವೇ ನನ್ಗೆ ಹೆಲ್ಪ್ ಮಾಡ್ಬೇಕು. ಅದ್ ಏನು ಅಂತಂದ್ರೆ, ನಮ್ಮ YouTube channel two thousand cross ಆಗಿದ ತಕ್ಷಣ ಒಂದು ಫುಲ್ ಸಿಸ್ಟಮ್ ಎಕ್ಸಾಸ್ಟ್ ಹಾಕಿಸ್ತೀನಿ. ಅದು ನಾನು ಮಾಡ್ತಿರೋ ಪ್ರಾಮಿಸ್. ನನ್ನ ಪ್ರಕಾರ ಏನೊಂದು ಮಂತ್ ಮಂತ್ ಅಂಡ್ ಹಾಫ್ ಒಳಗಡೆ ಕ್ರಾಸ್ ಆಗ್ಬೋದು. ಫಿಂಗರ್ಸ್ ಕ್ರಾಸ್, ಇನ್ನ ಬೇಗನ ಆಗ್ಬೋದು ನೀವು ಕೊಡೋ ಸಪೋರ್ಟ್ಗೆ. ಸೊ ಎಸ್, ಬೇಗ ಬೇಗ ಎಲ್ಲರಿಗೂ ಶೇರ್ ಮಾಡಿ, ಫ್ರೆಂಡ್ಸ್ ಕೈಲೆಲ್ಲ ಸಬ್ಸ್ಕ್ರೈಬ್ ಮಾಡಿ. ಕ್ರೇಜಿ ಎಕ್ಸಾಸ್ಟ್ ಪ್ಲಾನ್ ಮಾಡಿದೀನಿ. ನೀವೇನಿಲ್ಲ, ಟೂ ತೌಸಂಡ್ ಕ್ರಾಸ್ ಆಯ್ತು ಅಂದಿದ ತಕ್ಷಣ ನಾನು ಅದನ್ನ ಆರ್ಡರ್ ಮಾಡಿ ಹಯಾಬುಸಾಗ ಹಾಕಿಸ್ತೀನಿ. ಇನ್ನ ಫಸ್ಟ್ ಸರ್ವಿಸ್ ಎಲ್ಲ ಬಿಡಬೇಕು. ಇನ್ನೇನು ಒಂದು ಟೂ ತ್ರೀ ಡೇಸ್ ಅಲ್ಲಿ ಫಸ್ಟ್ ಸರ್ವಿಸ್ ಬಿಟ್ಟು ಕೌಲೆಲ್ಲ ಬರ್ತಿದೆ ಸಿಂಗಲ್ ಸೀಟ್ ಮಾಡ್ಕೊಳೋದಕ್ಕೆ. ಇನ್ನೊಂದಷ್ಟು ಎಕ್ಸೈಟಿಂಗ್ ಕಂಟೆಂಟ್ ಬರ್ತಾ ಇದೆ. ಸೊ ಎಸ್, ಇವತ್ತಿನ ವಿಡಿಯೋ ಇಷ್ಟನೇ. ಈ ವಿಡಿಯೋ ಏನಾದ್ರೂ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ see all soon in the next video. Bye.